ಮಹಾಲಕ್ಷ್ಮಿ ವಿಧಾನಸಭಾ ಕ್ಷೇತ್ರದ ನಾಲ್ವಡಿ ಕೃಷ್ಣರಾಜ ಒಡೆಯ ವಾರ್ಡಿನ ಮುಂಬರುವ ಜಿಬಿಎ ಚುನಾವಣೆ ಕಾಂಗ್ರೆಸ್ ಆಕಾಂಕ್ಷಿ ಯಾದ ಶ್ರೀ ನರಸಿಂಹರಾವ್ ರಾಹುಲ್ ಅವರಿಗೆ ಪಕ್ಷ ಟಿಕೆಟ್ ಕೊಟ್ಟರೆ ಚುನಾವಣೆಯಲ್ಲಿ ಗೆದ್ದು ವಾರ್ಡಿನ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸುತ್ತಾರೆ. ಆದ್ದರಿಂದ ಅವರನ್ನು ಬೆಂಬಲಿಸಬೇಕೆಂದು ಕೋರುತ್ತೇವೆ.
ಮಾರಿಯಮ್ಮ ದೇವಸ್ಥಾನ. ನಾವು ಹುಟ್ಟಿ ಬೆಳೆದಿದ್ದು ಇದೇ ಊರಲ್ಲೇ, ನಮ್ಮೂರಿನ ಗ್ರಾಮ ದೇವತೆ. ಪ್ರತಿ ವರ್ಷವೂ ಇದೇ ರೀತಿ ದೇವಸ್ಥಾನದವರಾಗಿರ್ಬೋದು, ಇಲ್ಲ ನಾವು ಯುವಕರೆಲ್ಲ ಸೇರಿ ನಾವು ಚಿಕ್ಕಂದಿನಿಂದನೂ ನಮ್ಮ ಹಿರೀಕರು ಏನು ಮಾಡ್ಕೊಂಬರ್ತಿದ್ದಾರೋ ಅದೇ ರೀತಿಯಲ್ಲಿ ನಾವು ಮಾಡ್ಕೊಂಬಂದಿದ್ದೀವಿ. ಈಗ ನಮ್ಮ ಕುಟುಂಬದ ಪರವಾಗಿ ನಮ್ಮ ಅಜ್ಜ ನಮ್ಮ ಅಜ್ಜಿಯವರ ಹೆಸರಿನಲ್ಲಿ ಈಗಾಗಲೇ ಒಂದು 2-3 ವರ್ಷದಿಂದ ನಮ್ಮ ಕುಟುಂಬದವರೆಲ್ಲ ಸೇರಿ ಮಾಡ್ತಾಯಿದ್ದೀವಿ. ಅದೇ ರೀತಿ ಈ ವರ್ಷ ನಮ್ಮ ಭಾಗದ ನಾಯಕರು, ನನ್ನ ಸ್ನೇಹಿತರು, ಕಾಂಗ್ರೆಸ್ ಮುಖಂಡರು, ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷರು, ಬ್ಲಾಕ್ ಅಧ್ಯಕ್ಷರು, ಹಾಗೆ ನಮ್ಮ ನೆಚ್ಚಿನ ನಾಯಕರಾದ ಜಿ.ಸಿ. ಚಂದ್ರಶೇಖರ್ ಸಾಹೇಬ್ರವರ ಮಾರ್ಗದರ್ಶನದಲ್ಲಿ ಏನವರು ಅವರ ಗುರಿ ಏನಿದೆ, ಅವರ ಕನಸೇನಿದೆ, ಆ ನಿಟ್ಟಿನಲ್ಲಿ ನಾವು ಯುವಕರೆಲ್ಲ ನಡಿಬೇಕು ಅನ್ನೋ ಒಂದು ಆಸೆಯಲ್ಲಿ, ಅದೇ ಒಂದು ನಿಟ್ಟಿನಲ್ಲಿ ರಾಜಕೀಯವಾಗಿರ್ಬೋದು, ಪರ್ಸ್ನಲ್ ಲೈಫಲ್ಲಾಗಿರ್ಬೋದು, ಅವ್ರನ್ನ ನಮ್ಮ ಗುರುಗಳಾಗಿ ನೆನೆಸ್ಕೊಂಡು ಅವರ ಮಾರ್ಗದರ್ಶನದಲ್ಲಿ ನಡಿಬೇಕನ್ನೋದೇ ನಮ್ಮ ಇಚ್ಛೆಯಾಗಿದೆ. ಹಾಗೆ ನಮ್ಮ ಭಾಗದಲ್ಲಿ ಈ ಬಾರಿ ನಾನು ಇದ್ರ ಬಗ್ಗೆ ಮಾತಾಡ್ಬೋದಾ ಒಂದು ಸೆಕೆಂಡ್? ಈ ನಮ್ಮ ಭಾಗದಲ್ಲಿ ಜಿಬಿಎ ಚುನಾವಣೆ ನಿಟ್ಟಿನಲ್ಲಿ ನಮ್ಮದೇ ಸಮುದಾಯಕ್ಕೆ ಆಗುವಂಥ ಒಂದು ಕ್ಯಾಟಗರಿ ಆಗಿದೆ. ನಾನು ಕಾಂಗ್ರೆಸ್ ಪಕ್ಷದಲ್ಲಿ ಯೂತ್ ಕಾಂಗ್ರೆಸ್ಸಿಂದಾಗಲಿ ನಾನು 18 ವರ್ಷದಿಂದನೂ ನಾನು ಬೂತಲ್ಲಿ ಕೆಲಸ ಮಾಡಿದ್ದೀನಿ. ನಾನು ಈ ಭಾಗದಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ವಾರ್ಡ್, ಮಹಾಲಕ್ಷ್ಮೀಪುರಂ ಕ್ಷೇತ್ರದ ಆಕಾಂಕ್ಷಿಯಾಗಿದ್ದೀನಿ, ಕಾಂಗ್ರೆಸ್ ಪಕ್ಷದ ಆಕಾಂಕ್ಷಿಯಾಗಿದ್ದೀನಿ. ನಮ್ಮ ನಾಯಕರು ಹೇಳ್ಕೊಟ್ಟಿರೋ ಹಾಗೆ ಕೇಶವಮೂರ್ತಿಯವರು ಹಾಗೂ ಮಂಜುನಾಥ್ ಗೌಡರು, ಎಂ ಶಿವರಾಜ್ ಅವರು, ಇವ್ರು ನಮ್ಗೇನು ಕೆಲಸ ಮಾಡಬೇಕು, ಯಾವ ರೀತಿ ಸಂಘಟನೆ ಮಾಡಬೇಕು, ಯಾವ ರೀತಿ ನಾವು ಕಾರ್ಯಕರ್ತರನ್ನ ಹುರಿದುಂಬಿಸ್ಬೇಕು, ಚುನಾವಣೆ ಹೇಗೆ ನಡೆಸಬೇಕು ಅನ್ನೋದನ್ನು ಈಗಾಗಲೇ ನಮಗೆಲ್ಲ ಹೇಳ್ಕೊಟ್ಟಿದ್ದಾರೆ. ನಾವು ಹಲವಾರು ಚುನಾವಣೆಗಳು ಮಾಡಿದ್ದೀವಿ, ಬೂತ್ ಲೆವೆಲಲ್ಲಿ ಕೆಲಸ ಮಾಡಿದ್ದೀವಿ. ಈಗ ನಾನು ಆಕಾಂಕ್ಷಿ ಆಗಿದ್ದೀನಿ. ನನಗೂ ಒಂದು ಅವಕಾಶ ಸಿಕ್ಕಿದ್ರೆ ಖಂಡಿತವಾಗ್ಲೂ ನಮ್ಮ ನಾಯಕರು ಏನು ದಾರಿಯಲ್ಲಿ ನಡೀತಿದ್ದಾರೋ ಅದೇ ದಾರಿಯಲ್ಲಿ ನಾವು ನಡೆದು ಜನಸೇವೆ ಮಾಡಿಕೊಂಡು ಈ ಭಾಗದಲ್ಲಿ ನಾನು ಒಬ್ಬ ಕಾಂಗ್ರೆಸ್ ನಾಯಕ ಅಂತ ಹೆಮ್ಮೆಯ ಒಬ್ಬ ನಾಯಕನಾಗಿ ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ ಮುಂಬರುವ ದಿನಗಳಲ್ಲಿ.
ನಗರದಲ್ಲಿ ಇವತ್ತು ಪೂಜಾ ಮುತ್ತು ಮಾರಿಯಮ್ಮ ದೇವಸ್ಥಾನದಲ್ಲಿ ಇವತ್ತು ಪೂಜಾ ಕಾರ್ಯವನ್ನು ನೆರವೇರಿಸಿದ್ದಾರೆ ಮತ್ತು ಊರ ಹಬ್ಬದ ರೀತಿಯಲ್ಲಿ ಇವತ್ತು ಅನ್ನದಾನ, ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಆ ಸಂದರ್ಭದಲ್ಲಿ ಶುಭಾಶಯನ ಕೋರ್ತೇನೆ. ಮತ್ತು ಎಲ್ರಿಗೂ ಸಹ ಆ ತಾಯಿ ನಗರಕ್ಕೆ ಮತ್ತು ಬಡಾವಣೆಗೆ ಮತ್ತು ಎಲ್ಲರೂ ಏನೇನು ಅಂದ್ಕೊಂಡಿದ್ದಾರೋ ಅದೆಲ್ಲ ಸಹ ಶುಭವಾಗಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸ್ತೇನೆ. ಪಕ್ಷ ತೀರ್ಮಾನ ಮಾಡುತ್ತೆ. ಅಲ್ಲಿ ಆಕಾಂಕ್ಷಿ ಇರ್ತಕ್ಕಂಥವ್ರು ನೋಡಿ ಆಮೇಲೆ ಪಕ್ಷ ಯಾರಿಗೆ ಇದು ಕೊಡುತ್ತೋ ಆ ಸಂದರ್ಭದಲ್ಲಿ ಚಾಲನೆಯನ್ನು ಕೊಡ್ತೇವೆ. ಮತ್ತು ಜೊತೆಗೆ ಇವತ್ತು ಇವರು ಸಹ ಆಕಾಂಕ್ಷಿ ಇದ್ದಾರೆ. ಆಕಾಂಕ್ಷಿ ನಿಟ್ಟಿನಲ್ಲಿ ಅರ್ಜಿನೂ ಸಹ ಹಾಕಿದ್ದಾರೆ. ಮತ್ತೊಮ್ಮೆ ಎಲ್ಲರೂ ಪಕ್ಷ ತೀರ್ಮಾನ ತೆಗೆದುಕೊಂಡು ಆಮೇಲೆ ನಂತರ ಅದ್ರ ಬಗ್ಗೆ ಚಾಲನೆ ಕೊಡೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಾರೆ.
Thank you sir. ನಾನು ಮಹಿಳಾ ಬ್ಲಾಕ್ ಅಧ್ಯಕ್ಷ ಆಗಿದ್ದೀನಿ, ಸುನೀತಾ ಅಂತ. ಇದು ಮಹಾಶಕ್ತಿ ಮಾರಿಯಮ್ಮ ದೇವಸ್ಥಾನ. ಇದಕ್ಕೆ ರಾಹುಲ್ ಸರ್ ಅವರು ಆಹ್ವಾನ ಮಾಡಿದ್ದಾರೆ, ನರಸಿಂಹರಾವ್ ಸರ್ ಅವರು. ಅದಕ್ಕೋಸ್ಕರ ಎಲ್ಲರೂ ಬಂದಿದ್ದೇವೆ. ಒಳ್ಳೇದಾಗಲಿ ಸರ್.